Digital ಕುಟುಂಬದ ಅನ್ನದಾತರಿಗೆ ನಮಸ್ಕಾರ ನಮಸ್ಕಾರ ನಮಸ್ಕಾರ. ಇವತ್ತು ನಾನಿದ್ದೀನಿ Vidyaranyapura ದಲ್ಲಿ ಲೊಕೇಟ್ ಆಗಿರುವಂತಹ, ನೀವು ನೋಡ್ತಾ ಇರ್ಬೋದು ನನ್ನಿಂದ I I D C ಅನ್ನುವಂತಹ ಒಂದು ಹೋಟೆಲ್. ಸೊ ಇಲ್ಲಿ ಇವತ್ತು ಇನೋಗ್ರೇಷನ್ ಇದೆ. ಇನೋಗ್ರೇಷನ್ ವೇಳೆ ಪ್ರತಿಯೊಬ್ಬರಿಗೂ ಒಂದ್ ರೂಪಾಯಿಗೆ ಒಂದು ಇಡ್ಲಿಯನ್ನ ಕೊಡ್ತಾ ಇದ್ದಾರೆ. ಅದೇ ಸ್ಪೆಷಲ್ ಇವತ್ತು ಸಂಡೇ. ಯಾರ್ಯಾರು ಇಲ್ಲಿ ಲೊಕೆ ಇಲ್ಲೆಲ್ಲ ನಿಯರ್ ಇದ್ದೀರಿ ಬನ್ನಿ, ತಿನ್ಕೊಂಡೋಗಿ ಎಂಜಾಯ್ ಮಾಡಿ. ಲೊಕೇಶನ್ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ಚೆಕ್ಔಟ್ ಮಾಡಿ. ಹಾಗೆ ನನ್ನ ಪೇಜ್ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಸರ್ ನಮಸ್ಕಾರ, ತಮ್ಮ ಹೆಸರು ಸರ್?
ನಮಸ್ತೆ ಮ್ಯಾಮ್, ಜಗದೀಶ್ ಅಂತೇಳಿ ಮ್ಯಾಮ್.
ಸರ್ ಏನ್ ಸರ್ ಇದು I I D C variety ಆಗಿದೆ, ಹಾಗೆ ಇವತ್ತು ಏನಕ್ಕೆ ಸ್ಪೆಷಲ್ ಆಫರ್ ಅಂತ?
ಇವತ್ತು ಸ್ಪೆಷಲ್ ಆಫರ್ ಅಂತ ಹೇಳಿದ್ರೆ ಬರೀ ಓಪನಿಂಗ್ ಪ್ರಾರಂಭೋತ್ಸವ, ಅದಕ್ಕೋಸ್ಕರ ನಾವು ಆಫರ್ ಕೊಟ್ಟಿದ್ದೇವೆ ಮ್ಯಾಮ್.
ಓಕೆ ಸರ್, ಎಲ್ಲ ಐದು ರೂಪಾಯಿ ಇಡ್ಲಿ ಹಾಕೊಡ್ತಾರೆ, ನೀವು ಒಂದ್ ರೂಪಾಯಿಗೆ ಒಂದು ಇಡ್ಲಿ ಕೊಡ್ತಾ ಇದ್ದೀರಾ.
ಆ್ಯಕ್ಚುಲಿ ಫ್ರೀಯಾಗಿ ಕೊಡಬಾರ್ದು ಮ್ಯಾಮ್, ಅದಕ್ಕೋಸ್ಕರ ಒನ್ ರುಪಿ ಕೊಡ್ತಾ ಇದ್ದೀವಿ ಮ್ಯಾಮ್.
ಓ ಸೂಪರ್ ಸೂಪರ್ ಸರ್. ಇವಾಗ ಇದು ಬೇರೆ ಎಲ್ಲಾದ್ರೂ ಇದೆಯಾ ಬ್ರಾಂಚಸ್? ಇದೆ ಓಪನ್?
ಇಲ್ಲ ma'am, first company first brand store
Okay, ಇವತ್ತು ಫಸ್ಟ್ ಓಪನಿಂಗ್ ಮಾಡಿದ್ದೀರಾ.
first ma'am.
Okay, next future ಏನೋ ಪ್ಲಾನ್ ಇದೆಯಾ ಸರ್ ಹೇಗೆ?
Yes ma'am, ಖಂಡಿತ ಇದೆ ಮ್ಯಾಮ್.
ಓಕೆ ಸರ್, ಲೊಕೇಶನ್ ಎಲ್ಲಿ ಬರುತ್ತೆ ಎಕ್ಸಾಕ್ಟ್ ಆಗಿ?
ಲೊಕೇಶನ್ ಇಲ್ಲಿ Vidyaranyapura Eachalmara bus stop, L G Iyengar bakery behind.
ಅಲ್ಲಿಂದ ಬರುತ್ತೆ. Okay super sir, ತಾವು ಏನು ಮಾಡ್ಕೊಂಡಿದ್ದೀರಾ ಸರ್?
ಮ್ಯಾಮ್ ನಾನು ಆ್ಯಕ್ಚುಲಿ ನಾನು ಐ ಟಿಯಲ್ಲಿದ್ದೆ, ಈಗ ನಾನೀಗ ಈ ಫೀಲ್ಡಿಗೆ ಬಂದಿದ್ದೇನೆ ಅಷ್ಟೇ.
ಹಾಂ ಹಾಂ ಓಕೆ ಸರ್, ಅಲ್ಲಿ ಫಿಕ್ಸ್ಡ್ ಇರುತ್ತೆ ಅಮೌಂಟು. ಈಗ ಬಿಸ್ನೆಸ್ ಅಂದ್ರೆ ಅದೊಂದು
ಎಸ್, ಅದಕ್ಕೋಸ್ಕರ ಮ್ಯಾಮ್ ಬಿಸ್ನೆಸ್ಸಿಗೆ ಬಂದಿರೋದು ಮ್ಯಾಮ್.
ಓಕೆ ಮಾಡಬೇಕು, ಇಲ್ಲೊಂದು ಏನಾದರೂ ಸಾಧನೆ ಮಾಡಬೇಕು ಅಂದ್ರೆ.
ಡೆಫಿನೆಟ್ಲಿ ಮ್ಯಾಮ್, ಡೆಫಿನೆಟ್ಲಿ ಮ್ಯಾಮ್, ಏನಾದರೂ ಮಾಡಿ ಸಾಧಿಸ್ ಸಾಧಿಸ್ಬೇಕಂತ ಹೇಳಿ ಅಷ್ಟೇ.
ಓಕೆ ಸರ್, ಫ್ಯೂಚರಲ್ಲಿ ಏನಿರುತ್ತೆ ಸರ್ ಕಾಸ್ಟ್ ಎಲ್ಲ?
ಮ್ಯಾಮ್ ಫ್ಯೂಚರ್ ಅಂತ ಹೇಳಿದ್ರೆ ನಮ್ಮ ಏನಂತ ಹೇಳಿದ್ರೆ ನಿಮಗೆ ಇವಾಗ ಎಲ್ಲ ಕಡೆ ಹೋದರೆ ನಿಮಗೆ ಎಲ್ಲ ಸೋಡಾ ಹಾಕ್ತಾರೆ, ಕಲರ್ಸ್ ಹಾಕ್ತಾರೆ, ಆರ್ಟಿಫಿಷಿಯಲ್ ಇಂಗ್ರೀಡಿಯೆಂಟ್ ಹಾಕ್ತಾರೆ.
ಹ್ಮ್ ಹೌದು. ಹ್ಮ್
ನಮ್ಮಲ್ಲಿ ಅಂತ ಹೇಳಿದ್ರೆ ಸೋಡಾ ಹಾಕೋದಿಲ್ಲ, ಆರ್ಟಿಫಿಷಿಯಲ್ ಇಂಗ್ರೀಡಿಯೆಂಟ್ ಯಾವುದು ಸಹ ಯೂಸ್ ಮಾಡೋದಿಲ್ಲ.
ಹ್ಮ್ ಹ್ಮ್
ನ್ಯಾಚುರಲ್ ಕೊಡಬೇಕು, ಹೆಲ್ತಿ ಫುಡ್ ಕೊಡಬೇಕು, ಕಾನ್ಸೆಪ್ಟು ಬೆಸ್ಟ್ ಆಫ್ ಬೆಸ್ಟ್ ಪ್ರೈಸಲ್ಲಿ ಕೊಡಬೇಕು, ಎಲ್ಲನೂ ಕಾನ್ಸೆಪ್ಟ್ ಇಟ್ಟು ಮಾಡ್ತೇನೆ ಮ್ಯಾಮ್.
ಓಕೆ ಸರ್, ಈಗ ಒಂದು ರೂಪಾಯಿ ಇಡ್ಲಿ ಇದೆ, ನೆಕ್ಸ್ಟ್ ಎಷ್ಟು ರೂಪಾಯಿ ಕೊಡ್ಬೇಕಂತ ಪ್ಲಾನ್ ಇದೆ?
ಮ್ಯಾಮ್ ನೆಕ್ಸ್ಟ್ ಈಗ ಪ್ಲಾನ್ ಮಾಡಿದ್ದೀವಿ ಮ್ಯಾಮ್, ನೆಕ್ಸ್ಟ್ ನಿಮಗೆ ತಿಳಿಸ್ತೇನೆ ಮ್ಯಾಮ್.
ಓಕೆ, ಬೆಸ್ಟ್ ಬೇರೆ ಏನು ಸಿಗುತ್ತೆ ಸರ್?
ಮ್ಯಾಮ್ ನಿಮಗೆ ನೀರು ದೋಸೆ ಸಿಗುತ್ತೆ, ಇಡಿಯಪ್ಪಂ ಸಿಗುತ್ತೆ, ಅದಾದ ನಂತರ ನಿಮಗೆ ಚಪಾತಿ ಸಿಗುತ್ತೆ, ಹ್ಯಾಂಡ್ಮೇಡ್ ಚಪಾತಿ ಸಿಗುತ್ತೆ, ಕರ್ರಿ ಸಿಗುತ್ತೆ.
Okay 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 sir, thank you sir, thank you.
Yes ma'am, thank you.